ಹಲೋ ಹುಡುಗರೇ, ಎಲ್ಲರೂ ಪ್ರೇಸ್ the lord. ಇಂದು ನಾನು ಪ್ರಚಾರವನ್ನು ವಿವರಿಸುತ್ತೇನೆ. ಜೆನೆಸಿಸ್ ಎಂದ ಒಂದು ಅಧ್ಯಾಯ ಇದು, ಕೇಳು.
ಆದಿಯಲ್ಲಿ ನಾವು ಸುಂದರವಾದ ಜಗತ್ತಿನಲ್ಲಿ ವಾಸಿಸುತ್ತಿದ್ದೇವೆ. ನಮ್ಮ ಸುತ್ತಮುತ್ತಲೂ ಇರುವ ಅದ್ಭುತವಾದ ಸಂಗತಿಗಳತ್ತ ಸ್ವಲ್ಪ ನೋಡುವ. ನಾವು ಆದಿಕಾಲದತ್ತ ಹೋಗುವ ಹಾಗೂ ಇದೆಲ್ಲವೂ ಹೇಗೆ ಆರಂಭವಾಯಿತೆಂದು ಬೈಬಲ್ ನಮಗೆ ಏನು ಹೇಳುತ್ತದೆ ನೋಡುವ.
ನೀವು ಕೇಳಿದ ಹಾಗೆ ಇತ್ಯಾದಿಗಳಲ್ಲಿ ಆಕಾಶ ಮತ್ತು ಭೂಮಿ ಸಹೋದರಿ. ಆದಿ ಉಪನಾಮದ ಅರ್ಥವೇನು? ಬಹಳ ಹಿಂದೆಯೇ ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದ. ಜೀಸಸ್ ಪದಗಳ ಓದುವಿಕೆ ಆದರೆ ಆಶೀರ್ವದಿಸಿ. ಆಮೆನ್.